ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers. ಇವತ್ತಿಂದು ಟಾಪಿಕ್ಕು, ಯಾವ ಮಣ್ಣಲ್ಲಿ ನಾವು ಬಾಳೆ ಬೆಳಿಬೇಕು. 500 ಎಕರೆ ಟೈಅಪ್ ಮಾಡ್ತಾ ಇದ್ದೀರಿ ವೀಕ್ಷಕರೇ. ಏಲಕ್ಕಿ ಮಾತ್ರ ಮೈಸೂರು ಸರೌಂಡಿಂಗ್ ಹತ್ರ ನಾವು ಬೈಬ್ಯಾಕ್ ಟೈಅಪ್ ಮಾಡ್ತಾ ಇದ್ದೀರಿ. ಇಡೀ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾ ನಮ್ಮ ಪದ್ಧತಿ ಫಾಲೋ ಮಾಡ್ಬೋದು. ಅದಕ್ಕೆ ಎಲ್ಲರೂ ಖುಷಿಯಿಂದ ಮಾಡ್ತಾ ಇದ್ದಾರೆ ಆಲ್ರೆಡಿ. ಬಟ್ ಈ ಬೈಬ್ಯಾಕ್ 500 ಎಕರೆ ಬೈಬ್ಯಾಕ್ ಪಾಲಿಸಿ ಮಾಡ್ತಿರೋದು ನಾವು ಮೈಸೂರು ಸುತ್ತಮುತ್ತ, ಅಂದರೆ ಬೆಂಗಳೂರು ಸುತ್ತಮುತ್ತ. ಅಂದರೆ ಏನು, ಮೈಸೂರಲ್ಲಿ ಒಂದು ಗೋಡೌನ್ ಇರುತ್ತೆ, ಬೆಂಗಳೂರಲ್ಲಿ ಒಂದು ಗೋಡೌನ್ ಇರುತ್ತೆ. ಸುತ್ತಮುತ್ತ ಇರೋರು ಅಲ್ಲಿಗೆ ತೊಗೊಂಬಂದು ಹಾಕ್ಬೋದು. ಎಲ್ಲದಕ್ಕೂ ಫಸ್ಟ್ ಕ್ವಾಲಿಟಿನೇ ಕೊಡ್ತೀರಿ, ಯಾವುದಕ್ಕೂ ಸೆಕೆಂಡ್ಸ್ ಇಲ್ಲ ಅಂತ ನಾವು ಹೇಳ್ತಾ ಇದ್ದೀರಿ. ಇವತ್ತು ಮಾರ್ಚ್ ನಾವು ವಿಡಿಯೋ ಮಾಡ್ತಾ ಇದ್ದೀರಿ. ಏಪ್ರಿಲ್ ಮೇ ಎರಡೇ ತಿಂಗಳಿರೋದು, ಜೂನಿಂದ ಸ್ಟಾರ್ಟ್ ಮಾಡಬೇಕು. ಜೂನ್ ಒಳಗಡೆ ಟೈಅಪ್ ಮಾಡೋರು ಮಾತ್ರ 500 ಎಕರೆ ನಾವು ಟೈಅಪ್ ಮಾಡ್ಕೊತಾ ಇರೋದು. ಆಗಲೇ ಸುಮಾರು ರೈತರು ನಾವು ಟೈಅಪ್ ಆಗಿಬಿಟ್ಟಿದ್ದೀರ ಆಲ್ರೆಡಿ. ಹೆಚ್ಚು ಕಮ್ಮಿ 80 ಎಕರೆ ಒಂದೇ ತಾಲೂಕು ಸುತ್ತಮುತ್ತದವ್ರು ಆಗಿದ್ದಾರೆ.
ಆಗಿದೆ.
ಸೊ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಆಗ್ತಾ ಇದ್ದಾರೆ. ಸಭೆ ನಡೀತಾ ಇದೆ. ಲಾಸ್ಟ್ ಟೈಮ್ ಸಭೆಯಲ್ಲಿ ತುಂಬ ಚೆನ್ನಾಗಿತ್ತು. ಇಲ್ಲಿ ಇವತ್ತಿನ ಪ್ರಶ್ನೆ, ಯಾವ ಮಣ್ಣು? ಯಾಕಂದರೆ ಲೀಸಿಗೆ ತಗೊಂಡವರು ಸುಮ್ಮನೆ ಟೈಮ್ ಪಾಸಿಗೆ ಮಾಡಿದವರು ಫೇಲ್ಯೂರ್ ಗ್ಯಾರಂಟಿ ನಾನು ಹೇಳ್ತೀನಿ.
ಮಾಡಬೇಕು, ಮಾಡಬಾರ್ದು.
ಕೆಲವೊಂದು ಪ್ರಶ್ನೆ ಮಾಡ್ತಾಯಿದ್ರಿ, ದಯವಿಟ್ಟು ಕೇಳಿ ಸರ್, ಏನು ಡೌಟು?
ಹೌದು ಸರಿ, ಏನಿಲ್ಲ, ಈ ಒಂದು ವಿಡಿಯೋ ಮಾಡ್ತಾ ಇರೋ ಉದ್ದೇಶನೇ ರೈತರುಗಳು ಲೀಸಿಗೆ ತಗೊಂಡು ತಾವು ಹಾಳಾಗ್ತಾ ಇದ್ದಾರೆ.
ಹಾಂ, ಹ್ಞೂ ಹ್ಞೂ
ಯಾಕೆಂದರೆ ಯಾವ ಭೂಮಿ ತಗೋಬೇಕು ಯಾವ ಭೂಮಿ ತಗೋಬೇಡ್ದು ಅಂತ ಅಂದ್ಬಿಟ್ಟು ನಾವು ಡಿಸ್ಕಸ್ ಮಾಡಿದ್ದೀವಿ.
ಹೌದು,
ಆದರೆ ಇದು ಎಲ್ರಿಗೂ ತಿಳಿಸ್ಲಿ ಅಂದ್ಬಿಟ್ಟು ನಾವು ಮತ್ತೆ ಇನ್ನೊಂದು ಮಾತುಕತೆ ಮಾಡ್ತಾ ಇದ್ದೀವಿ.
ಹ್ಞೂ ಹಾಂ.
ಇದರಲ್ಲಿ ಏನಪ್ಪ ಅಂತಂದರೆ, ನಾವು ಇವತ್ತು ಭತ್ತದ ಗದ್ದೆನಲ್ಲಿ ಮಾಡ್ಬೋದಾ?
ಸೊ ಒಂದು ಪ್ರಶ್ನೆ ಮೊದಲನೇದು, ಭತ್ತ ಜಮೀನಲ್ಲಿ, ಭತ್ತದ ಗದ್ದೆಯಲ್ಲಿ ನಾವು ಬಾಳೆ ಹಾಕ್ಬೋದಾ?
ಸದಾ ನೀರಾಡಿರ್ತದೆ.
ನೋಡಿ, ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ರೈತರು ಒಂದು ಬಿಸ್ನೆಸ್ ಥರ ಯೋಚಿಸ್ಬೇಕು. ನಾವು ಯಾವಾಗಲೂ ಕೃಷಿ ಅಂದರೆ ಟೈಮ್ ಪಾಸಿಗೆ ಮಾಡ್ತಾಯಿದ್ದಾರೆ. ಇಲ್ಲ, ಟೈಮ್ ಪಾಸಿಗೆ ಕೆಲ್ಸಕ್ಕೆ ಹೋಗಿ ನಾನು ಹೇಳೋದು. ಯಾಕಂದರೆ ಕೆಲಸ ನಿಮಗೆ ಗ್ಯಾರಂಟಿ ಇಲ್ಲ, ನಾಳೆ ದಿನ ತೆಗ್ದಾಕ್ತಾರೆ. ಏನು ಸರ್, ಏನೂ ಗ್ಯಾರಂಟಿ ಇಲ್ಲ ನಿಮಗೆ.
ಹೌದು,
ಲೈಫ್ ಲಾಂಗ್ ಖುಷಿಯಿಂದ ಸಕ್ಸಸ್ಫುಲ್ಲಾಗಿ ಮಾಡ್ಬೋದಾಗಿರೋ ಅಂಥ ಏಕೈಕ ಏನು ಅಂದರೆ agriculture.
ದುಡಿಮೆ
Agriculture is next future business. ಎಲ್ಲ ನೋಡ್ತಾ ಇದ್ದೀರಾ, ನರೇಂದ್ರ ಮೋದಿ ಅವರು ತುಂಬ ಆರ್ಗ್ಯಾನಿಕ್ ಫಾರ್ಮಿಂಗಿಗೆ, ನ್ಯಾಚುರಲ್ ಫಾರ್ಮಿಂಗಿಗೆ ತುಂಬ ಒತ್ತು ಕೊಡ್ತಾ ಇದ್ದಾರೆ.
ಒತ್ತು ಕೊಡ್ತಾ ಇದ್ದಾರೆ.
ಸೊ ಈ ಸತಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾರೇ ಲೀಸಿಗೆ ಮಾಡೋರು, ಸ್ವಂತ ಜಮೀನಿರೋರು ಗದ್ದೆ ಇದ್ದರೆ ದಯವಿಟ್ಟು ಗದ್ದೆ ಬೇಡ ಬೇಡ ಬೇಡ, ಕಡಖಂಡಿತವಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ರೋಗ ಜಾಸ್ತಿ, ಕಂಟಿನ್ಯೂಸ್ ಅದರಲ್ಲಿ ನೀರು ನಿಂತು ಅದರಲ್ಲಿರೋ ಅಂಥ ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟೇ ಇರಲ್ಲ, ಹಾಳಾಗೋಗಿರುತ್ತೆ ಭೂಮಿ. ಸಿಕ್ಕಾಪಟ್ಟೆ ನೀರು ನಿಂತ್ಕೊಳೋದ್ರಿಂದ ನಿಮಗಲ್ಲಿ ಡೆವಲಪ್ಮೆಂಟ್ ಆಗಲ್ಲ. ಬಾಳೆಗೆ ಸಿಕ್ಕಾಪಟ್ಟೆ ರೋಗ, ಬೇರು ರೂಟ್ ರಾಟ್ ಡಿಸೀಸಸ್ ಜಾಸ್ತಿ, ಸಿಗೋಟೋಕ ಜಾಸ್ತಿ. ಒಂದು ವರ್ಷ ಕಷ್ಟಪಟ್ಟದ್ಮೇಲೆ ಇಳುವರಿನೂ ಕಮ್ಮಿ ಬರುತ್ತೆ. ಸೊ ಅದು ಮಾಡಲೇಬೇಡಿ, ಗತ್ತದ ಜಮೀನು ನೋಡಬೇಡಿ.
ಅಲ್ಲ, ಎಲ್ಲ ಒಂದು ಕಡೆ ಎಲ್ಲ ಒಂದು ಕಡೆ ಬರ್ಬೋದು, ಎಲ್ಲ ಬರಲ್ಲ.
ಒಂದು ಎಲ್ಲೋ ಯಾರೋ ಬೆಳೆದಿದ್ದಾರೆ ಅಂದ್ಬಿಟ್ಟು ನೀವು ಮಾಡೋಕೆ ಹೋಗಬೇಡಿ. ನಾನು ಹೇಳ್ತಾ ಇರೋದು ಮ್ಯಾಕ್ಸಿಮಮ್ ನಮ್ಮ 5 ವರ್ಷ ಎಕ್ಸ್ಪೀರಿಯನ್ಸಲ್ಲಿ ಮ್ಯಾಕ್ಸಿಮಮ್ ಫೇಲ್ಯೂರ್ ಆಗೋದು ಭತ್ತದ ಜಮೀನಲ್ಲಿ. ಹಾಗಾಗಿ ನೀವು ಭತ್ತ ಗದ್ದೆಯಲ್ಲಿ ಮಾಡಲೇಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾವು ಈಗ 500 ಎಕರೆ ಏನು ಟೈಅಪ್ ಮಾಡ್ಕೊಳ್ತೀವೋ ಅಂಥವ್ರು ಇಂತಿಂಥ ಭೂಮಿಗಳಲ್ಲಿ ಮಾಡಿಸ್ಕೊಡಲ್ಲ. ನಾವು
ಹೌದು, ನಮ್ಮ ಹತ್ರ ಟೈಅಪ್ ಆಗೋರು ಮಾಡೋಂಗೆ ಇಲ್ಲ. ಬೇರೆ ಟೈಅಪ್ ಆಗದಿರೋರ್ಗೂ ಒಂದು ನಿಮಗೆ ಕಿವಿ ಮಾತು ಮಾಹಿತಿ ಕೊಡ್ತಾ ಇದ್ದೀನಿ.
ಮಾಹಿತಿ ಕೊಡ್ತಾ ಇದ್ದೀವಿ.
ಅದ್ರಲ್ಲಿ ಮಾಡಿದ್ರೆ ಫೇಲ್ಯೂರ್ ಆಗ್ತೀರಾ, ಮಾಡಲೇಬೇಡಿ. Next sir.
Next ಈಗ ತೆಂಗಿನ ತೋಟದಲ್ಲಿ ಸರ್
ಸರಿ, ತೆಂಗು ಏನಾಗುತ್ತೆ ಅಂದರೆ ಈ ಬಾಳೆಗೆ ಬೆಳಕು ಬೇಕೇ ಬೇಕು. ಬಾಳೆ ಅಷ್ಟೇ ಅಲ್ಲ, ನಿಮ್ಗೆ ಯಾವುದೇ ಕಾಯಿ ಜಾಸ್ತಿ ಇಳುವರಿ ಬರಬೇಕು ಅಂದರೆ ಗಾಳಿ, ಬೆಳಕು, ಸೂರ್ಯನ ಕಿರಣ ಜಾಸ್ತಿ ಬಿದ್ದಷ್ಟು ನಿಮಗೆ ಡೆವಲಪ್ಮೆಂಟು ಮತ್ತು ಇಳುವರಿ ಬರೋದು.
ಗಾಳಿ ಬೆಳಕು
ಇವಾಗ ನೋಡಿ, ನಾವು ತೆಂಗು ಮಧ್ಯಾಹ್ನ ಮಾಡ್ತಾ ಇರೋದು, ಆಯಿತಾ?
ಸ್ವಲ್ಪ ತೋರ್ಬೋದಲ್ಲ ಸರ್ ಇಲ್ಲಿ?
ನೋಡಿ, ಸುತ್ತಾನೂ ಇದೆ ತೆಂಗಿನ ನೆರಳಲ್ಲೇ ನಾವು ಇವಾಗ ವಿಡಿಯೋ ಮಾಡ್ತಾ ಇದ್ದೀರಿ. ಇಲ್ಲಿ ನಾವು ತೆಂಗಿಗೆ ಹೆಚ್ಚು ಕಮ್ಮಿ 20 ಅಡಿ, ಆ ಕಡೆ 10 ಅಡಿ, ಈ ಕಡೆ 10 ಅಡಿ ಗ್ಯಾಪ್ ಬಿಟ್ಟಿದ್ದೀರಿ. ಯಾಕಂದರೆ ಅಲ್ಲಿ ಹಾಕಿದ್ರು ಇಳುವರಿ ಬರೋಲ್ಲ. ಪ್ಲಸ್ ಈ ಭೂಮಿ ಮಾಡ್ತಾ ಇರೋದು ನಾವು ಫಸ್ಟಿಂದ ನಮ್ಮ ರೈತರಿಗೆ ಮಾಹಿತಿ ಕೊಡಬೇಕು ಅಂತ ನಾವು ಇದು ಮಾಡ್ತಾ ಇರೋದು ನಿಮಗೋಸ್ಕರ.
ಅಂದರೆ ಬಿಸಿಲೊಡೆದು ತಾವು ಚೆನ್ನಾಗಿ ಬರ್ತಾ ಇದೆ,
ಅಂದರೂ ಫಸ್ಟ್ ಕ್ಲಾಸಾಗಿ ಬಂದಿದೆ ಇಳುವರಿ, ಗಿಡ ಎಲ್ಲ ಕಡೆ ಚೆನ್ನಾಗಿ ಬರುತ್ತೆ.
ಎಲ್ಲ ಈಗ 10 ಗಂಟೆ 25 ನಿಮಿಷ
ಇಲ್ಲಿ ತೆಂಗಿನ ಮರ ಹತ್ರ ಇರೋದು ಡಿಲೇ ಆಗುತ್ತೆ.
ಶೇಡ್ ತೋರಿಸಿ. ಈಗ 10 ಗಂಟೆ 10:30 ಈಗ ಎಷ್ಟು ದೂರ ಹೋಗಿದೆ, ಎಷ್ಟು ದೂರ ಹೋಗಿದೆ ಅದ್ರದ್ದು ಅದ್ರ ಶೇಡ್
ಆಮೇಲೆ ಇವಾಗ 10 ಗಂಟೆ ನೋಡ್ಬೋದು, ನೋಡಿ ಎಷ್ಟು ಕತ್ಲೆ ಇದು ನೆರಳು. ಸೊ ಸಿಕ್ಕಾಪಟ್ಟೆ ನೆರಳು ಬರುತ್ತೆ ತೆಂಗಿನ ಮರದ್ದು. ಅಲ್ಲಿ ನಿಮಗೆ ಇಳುವರಿ ಕಮ್ಮಿ ಬರುತ್ತೆ. ನಾವು ಟೈಅಪ್ ಆಗ್ತಾ ಇರೋರಿಗೆ ಹೇಳ್ತಾ ಇದ್ದೀನಿ, ಬೇರೆಯವ್ರು ಹೆಂಗೆ ಬೇಕಾದ್ರೂ ಮಾಡಿ, ಏನು ಒಂದು 2 ತಿಂಗಳು ಲೇಟ್ ಆಗ್ಬೋದು, ಇನ್ನು ಸ್ವಲ್ಪ ಲೇಟ್ ಆಗುತ್ತೆ ಇಳುವರಿ ಬರೋದು, ಸ್ವಲ್ಪ ಇಳುವರಿ ಕಮ್ಮಿ ಆಗುತ್ತೆ.
ಹಿಂದೆ ಮುಂದೆ ಬರುತ್ತೆ.
ನಮ್ಮ ಹತ್ರ ಟೈಅಪ್ ಮಾಡ್ತಾ ಇರೋರು ಖಂಡಿತ ಮಾಡ್ಬೋದು. ಇವತ್ತಿನ ಡಿಸ್ಕಷನ್ನು ನಮ್ಮ 500 ಎಕರೆ ಟೈಅಪ್ ಆಗೋರ ಬಗ್ಗೆ ನಾನು ಹೇಳ್ತಾ ಇರೋದು.
ಆದರೆ ಒಂದು ಸಾರಿ ಬರಲ್ಲ ತೆಂಗಿನ ತೋಟದಲ್ಲಿ ಅನ್ನುವಂಥ ಒಂದು ದೃಷ್ಟಿಯಿಂದ ನಾವು
ಹಾಗಾಗಿ ಹಾಂ, ಸೊ ನೀವು ಆದಷ್ಟು ತೆಂಗಿನ ತೋಟ 5 ವರ್ಷ 4 ವರ್ಷದ ಮೇಲಿರೋ ಅಂಥ ತೆಂಗಿನ ತೋಟದಲ್ಲಿ ಮಾಡಬೇಡಿ. ಇವಾಗ 1 ವರ್ಷ 2 ವರ್ಷ ಇರೋದ್ರಲ್ಲಿ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಮಾಡ್ಬೋದು.
ಆಮೇಲೆ ಅಡಿಕೆನೂ ಅಷ್ಟೇ, ಅಡಿಕೆ ದೊಡ್ಡದು 3 ವರ್ಷದ ಮೇಲೆ ಅಡಿಕೆ ಬೆಳೆದಿರೋ ಮಧ್ಯೆ ಹಾಕಿದ್ರೆ ನಾವು ಟೈಅಪ್ ಮಾಡ್ಕೊಳಲ್ಲ. ಯಾಕಂದರೆ ಉದ್ದೇಶ ಇಷ್ಟೇ, 2026 ಸೆಪ್ಟೆಂಬರ್ ಅಕ್ಟೋಬರ್ ನವಂಬರಲ್ಲೇ ನಾವು ಹಾರ್ವೆಸ್ಟ್ ಮಾಡೋದು, ಕಟಿಂಗ್ ಮಾಡೋದು
ಕಟಿಂಗ್
ಒಂದು ವರ್ಷ ಒಂದೂವರೆ ವರ್ಷ ಒಳಪಟ್ಟು ಅಡಿಕೆ ಆದರೆ ಆಗುತ್ತೆ.
3 ತಿಂಗಳು.
ಹಾಂ ಆಗುತ್ತೆ.
ಹೌದು.
ಸೊ ನಿಮ್ಗೆ ಆ ಟೈಮಿಗೆ ಕಟಿಂಗ್ ಆಗಲ್ಲ, ಹಾಗಾಗಿ ನಾವು ಟೈಅಪ್ ಮಾಡ್ಕೊಳಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದು ಸರ್, ಈ ಜಮೀನು ಮೇಲೆ ಹೈಟ್ ಇತ್ತು, ಕೆಳಗೆ ಆಳಾಯ್ತು ಅಂದ್ಬಿಟ್ಟು JCBಲಿ ಮಟ್ಟ ಹೊಡೆದಿರ್ತಾರೆ.
ಆ ಮಟ್ಟ ಹೊಡೆದು
ಲೀಸಿಗೆ ತೊಗೊಂಡವ್ರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಈ JCB work ಮಾಡಿರೋ ಅಂಥದ್ದು ತೆಂಗಿನ ಮರ ಇತ್ತು ತಗ್ಸಿದಿರಿ, ಎಲ್ಲ ನಮ್ಮ ಟೀ ಕುಡ್ ಹಾಕಿದ್ರಿ, ಮತ್ತು ಸಿಲ್ವರ್ ಹಾಕಿದ್ರಿ, ಎಲ್ಲ JCBಲಿ ತಗ್ಸಿರ್ತಾರೆ.
ಗಿಡ ಗಿಡ್ಡೆ
ಅಂಥ ಜಾಗದಲ್ಲಿ ಬಾಳೆ ಹಾಕಬೇಡಿ, ಖಂಡಿತ ನೀವು ಬೆಳೆಯಲ್ಲ ಅದು. ಯಾಕಂದರೆ ಫಲವತ್ತತೆ ಹಾಳಾಗಿರುತ್ತೆ.
ನಿಮಗೆ ದಯಾಂಚನೆ ಬರಲ್ವಲ್ಲ, ಬಾಕಿದಲ್ಲಿ ಬರುತ್ತೆ.
<laughs> ನೀವು ಡಯಂಚ ಸೆಣಬು ಹಾಕಿದ್ರೇ ಬರಲ್ಲ. ಎಷ್ಟೊಂದು ಜನ ಡಯಂಚ ಸೆಣಬು ಹಾಕಿ ನಾವು ಹೇಳೋದು 6 ಅಡಿ ಬೆಳಿಬೇಕು ಅಂತ, ಅವ್ರದ್ದು 2 ಅಡಿ ಅಷ್ಟೇ ಬೆಳೆದಿರೋರ್ದೆಲ್ಲ ಅಂದರೂ ಮಾಡೋಕ್ಕೋಗಿ ಫೇಲ್ಯೂರ್ ಆಗಿರೋರು ಇದ್ದಾರೆ. ಅದಕ್ಕೆ ನಾವು ಮುಂಚೆನೇ ಹೇಳ್ತಾ ಇದ್ದೀರಿ, ಈ ಮಟ್ಟ ಹೊಡ್ಸಿರೋದು JCB work ಮಾಡಿರೋಂಥ ಜಮೀನಲ್ಲಿ ಮಾಡಬೇಡಿ. ಆಮೇಲೆ ಇನ್ನೊಂದು, ಮೊನ್ನೆ ಒಬ್ಬರು ಫೋನ್ ಮಾಡಿದರು, ಸರ್ 20 ವರ್ಷದಿಂದ ಕೂಳೆ ಬಿದ್ದಿದೆ ಸರ್, ಅದಲ್ಲಿ ಮಾಡ್ತಾಯಿದ್ದೀನಿ ಅಂತ. ಅವತ್ತಿನ ದಿನಾನೂ ನಾನು ಲಾಸ್ಟ್ ಇಯರು ಈ ಥರ ಹೇಳಿರೋರಿಗೆ ನಾನು ಹೇಳಿದ್ದೆ, ಏನಾಗುತ್ತೆ ಅಂದರೆ ತರಕಾರಿ ಮಾಡಿ ಭೂಮಿ ಹಾಳಾಗಿರುತ್ತೆ. ಆ ಹಾಳಾಗಿರೋ ಭೂಮಿ ನೀವು 10 ವರ್ಷ ಬಿಟ್ಟಿದ್ರು ಆ ಭೂಮಿ ಹಾಳು ಭೂಮಿನೇ. ಫಲವತ್ತಾಗಿರೋ ಭೂಮಿ ಇದ್ದರೆ ಮಾತ್ರ ನಿಮಗೆ ಪಾಳು ಬಿದ್ದಿದ್ರು ಚೆನ್ನಾಗಿ ವರ್ಕ್ ಆಗೋದು.
ಫಲವತ್ತತೆ ಮಾಡ್ಕೊಂಡು ಮಾಡಿದಾಗ ಅದು ನಡೆಯುತ್ತೆ.
ಅಂದರೆ ಆರ್ಗ್ಯಾನಿಕ್ ಮೆಟೀರಿಯಲ್ ಇರಬೇಕಲ್ಲಿ, ಅಲ್ಲಿ ಇರಬೇಕಲ್ಲಿ.
ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟ್ ಮುಂಚಿನ ಕಾಲದಲ್ಲಿ 5% ಇರ್ತಿತ್ತು, ಇದೇ 30, 40, 50 ವರ್ಷದಿಂದ. ಇವತ್ತಿನ ದಿನ ಎಷ್ಟಿರ್ಬೋದು ಹೇಳಿ ವೀಕ್ಷಕರೇ?
0.5.
0.5% ಇದ್ದರೆ ಪುಣ್ಯ. <laughs> ಹಾಗಾಗಿ ನಮಗೆ ಫೇಲ್ಯೂರ್ ಜಾಸ್ತಿ ಆಗ್ತಾ ಇರೋದು. ಪಾಳು ಬಿದ್ದಿದೆ ಅಂದರೆ 20 ವರ್ಷದಿಂದೇನೂ ಪಾಳು ಚೆನ್ನಾಗಿರಲಿಲ್ಲ ಭೂಮಿ, ಇವತ್ತು ಚೆನ್ನಾಗಿರಲ್ಲ ಭೂಮಿ. ಸೊ ಹಾಗಾಗಿ ಏನೇ ಮಾಡಿದ್ರು ಚೆನ್ನಾಗಿ 5 ನೇಗ್ಲು ಹೊಡೆದು ಸೆಣಬು ಡಯಂಚ ಹಾಕ್ಲೇಬೇಕು. ಜೂನಲ್ಲೇ ಮಾಡಬೇಕು. ಮಾರ್ಚ್, ಏಪ್ರಿಲ್, ಮೇ 3 ತಿಂಗಳು ಒಳಗೆ, 2.5 ತಿಂಗಳಿದೆ ಇನ್ನು, ಅದ್ರ ಒಳಗಡೆ ಟೈಅಪ್ ಆಗಿ ಇವಾಗಿಂದನೇ ಭೂಮಿ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿ. ಸೋಂಬೇರಿತನ ಮಾಡಿ ಎಲ್ಲೋ ಫ್ರೆಂಡ್ ಭೂಮಿ ಪಕ್ಕದಲ್ಲಿದೆ ಅಲ್ಲೇ ಮಾಡೋದಲ್ಲ. 100 ರೂಪಾಯಿ ಪೆಟ್ರೋಲ್ ಹಾಕ್ಕೊಂಡು 50 ಕಿಲೋಮೀಟ್ರ್ ತಿರುಗಾಡಿ ನೀವು ಒಳ್ಳೆ ಜಮೀನು ನೋಡಬೇಕು. ಯಾಕಂದರೆ ಇದು ಬಿಸ್ನೆಸ್ ಮಾಡ್ತಾಯಿದ್ದೀರಿ.
ಶುಂಠಿ ಹಾಕಿರೋ ಕಡೆ ಮಾಡ್ಬೋದಾ?
ಶುಂಠಿ ಹಾಕಿರೋ ಕಡೆ ಮಾಡ್ಬೋದು ಖಂಡಿತ. ಈ ಕೇರಳ ಕಡೆ ಇವಾಗ ನಿಮ್ಮ ಕಡೆ ಎಲ್ಲ ಜಾಸ್ತಿ ಶುಂಠಿ, ಸಿಕ್ಕಾಪಟ್ಟೆ ಕೆಮಿಕಲ್ ಹಾಕಿ ಭೂಮಿ ಹಾಳು ಮಾಡಿ ಒಂದು ಭೂಮಿಯಿಂದ ನೆಕ್ಸ್ಟ್ ಭೂಮಿ, ಅದರಿಂದ ನೆಕ್ಸ್ಟ್ ಭೂಮಿ, ಅದರಿಂದ ನೆಕ್ಸ್ಟ್ ಭೂಮಿ ಹೋಗ್ತಾ ಇರ್ತಾರೆ ಮುಂದಕ್ಕೆ.
ಹೌದು
ಅವರು ಹೊಸ ಭೂಮಿ ಹುಡುಕ್ತಾ ಇರ್ತಾರೆ, ಇಲ್ಲಿ ಭೂಮಿ ಹಾಳು ಮಾಡಿ ನಿಮಗೆ ಕೊಡ್ತಾ ಇರ್ತಾರೆ.
ಹೌದು.
ಹಾಗಾಗಿ ಅದರಲ್ಲೂ ನಾವು ಸೆಣಬು ಡ್ಯಾಂಚ ನಮ್ಮ ಪದ್ಧತಿಲಿ ಸೆಣಬು ಡ್ಯಾಂಚ ಜೂನಲ್ಲಿ ಮಾಡೇ ಮಾಡಬೇಕು. ಎಂಥ ಭೂಮಿ ಏನೋ ಆಗಿರಲಿ, ಬಟ್ ಅದು ಮಾಡಿನೂ ಫೇಲ್ಯೂರ್ ಆಗುತ್ತೆ.
ನಮ್ದು ಏನಪ್ಪ ಅಂದರೆ ನಮಗೆ ಹೇಳ್ದ ಅಂಥ ಟೈಮಲ್ಲಿ ಈಗ ಮೇನೊಳಗೆ ನಮಗೆ ಮೇ ಎಂಡೊಳಗಡೆ ನಮಗೆ ಹೇಳ್ದವ್ರಿಗೆ ನಾವು ಅವ್ರಿಗೆ ಟೈಅಪ್ ಮಾಡ್ತೀವಿ.
ಟೈಅಪ್ ಮಾಡ್ತಾಯಿದ್ದೀರಿ,
ಅಕಸ್ಮಾತ್ ಅವ್ರ ಇಷ್ಟ ಬಂದಂಗೆ ಅವರು ದಯಾಂಚ ಚೆಲ್ಕೊಂಡು ಮಾಡೋದಾದರೆ ನಾವು ಅವ್ರಿಗೆ ಏನು ಕೊಡಬೇಕೋ ಕೊಡ್ತೀವಿ, ಪದ್ಧತಿ ಹೇಳ್ಕೊಡ್ತೀವಿ.
ನಾವು ಟೈಅಪ್ ಆಗಲ್ಲ, ಬೈಬ್ಯಾಕ್ ಆಗಲ್ಲ ಅಷ್ಟೇ.
ಆ ಟೈಅಪ್ ಅಂತೂ ಬೈಬ್ಯಾಕ್ ಆಗಲ್ಲ ಅಷ್ಟೇ.
ನಮ್ಮ ಪದ್ಧತಿ ಮಾಡಬೇಕಾ ಮಾಡಿ, ಯಾರು ಬೇಕಾದ್ರೂ ಮಾಡ್ಬೋದು.
ಸರಿ ಅಲ್ವಾ?
ನಾವು ಟೈಅಪ್ ಆಗೋದು ಏನಕ್ಕೆ ಉದ್ದೇಶ ಇಷ್ಟೇ, ನಾವು ಕರೆಕ್ಟಾಗಿ ನಾಟಿ ಮಾಡಿದ ಟೈಮು ಕರೆಕ್ಟ್ ಟೈಮಿಗೆ ಅಲ್ಲಿ ನಮ್ಮ ಕಟಿಂಗ್ ಬರಬೇಕು, ಅವಾಗೇ ನಾವು ತೊಗೊಳೋದು.
ಹೌದು.
ಯಾಕಂದರೆ 60 ದಿನ ನಾಟಿ, 100 ದಿನ ಕಟಿಂಗು. ಸೊ 100 ದಿನದಲ್ಲೇ ನೀವು ಬರಬೇಕಂದ್ರೆ, ಒಳ್ಳೆ ಇಳುವರಿ ಬರಬೇಕಂದ್ರೆ ಇದೆಲ್ಲ ಫಾಲೋ ಮಾಡಬೇಕಾಗುತ್ತೆ. ಆಮೇಲೆ ಬೆಟ್ಟದ ಪಕ್ಕ ಇರುತ್ತೆ, ಬೆಟ್ಟ ಇರುತ್ತೆ, ಇಲ್ಲಿ ಸಿಕ್ಕಾಬಟ್ಟೆ ಕಲ್ಲು ಭೂಮಿ ಇರುತ್ತೆ. ಅಲ್ಲಿ ಏನಾಗುತ್ತೆ ನಿಮಗೆ 5ನೇಗ್ಲು JCBನೂ ಅಲ್ಲ, ನಿಮ್ಮ ಟ್ಯಾಕ್ಟ್ರೇ ಹೋಗಲ್ಲ, ಅಷ್ಟು ಗಟ್ಟಿ ಭೂಮಿ, ಸಿಕ್ಕಾಬಟ್ಟೆ ಕಲ್ಲಿರುತ್ತೆ.
ರೂಟಲ್ಲಿ
ನಿಮಗೆ ಏನು ಕಲ್ಲಿದ್ದಂಗೆ ಇರುತ್ತೆ ಅಂಥ ಜಮೀನು ಮಾಡಬೇಡಿ. ಬೆಟ್ಟದ ತುದಿಲಿರುತ್ತೆ ಅವೆಲ್ಲ, ಏನಂತಾರೆ ಸರ್ ಅದು, ಬೆಟ್ಟದ ಅಡಿಲಿ
ವಸ್ತಿ ಜಮೀನುಗಳು, ಕಲ್ಜರು,
ಇಳಿಜಾರು,
ಕಲ್ಲು ತುಂಬ ಕಲ್ಜರು,
ಅಂಥ ಜಮೀನುಗಳಲ್ಲಿ ಮಾಡಬೇಡಿ. ಅದು ಎಷ್ಟೊಂದು ಜನ ಮಾಡಿ ಕೈ ಸುಟ್ಕೊಂಡಿದ್ದಾರೆ. ಒಳ್ಳೆ ಭೂಮಿ ಫಲವತ್ತಾಗಿರಬೇಕು, ಕೆಂಪು ವಸ್ತಿ ತುಂಬ ಇಂಪಾರ್ಟೆಂಟು.
ವಸ್ತಿ.
ಇವಾಗ ಮಳೆಗಾಲದಲ್ಲಿ ನೀರು ತುಂಬ್ಕೊಳ ಶೀತ ಗದ್ದೆ ವಸ್ತಿ ಅಂತಾರೆ, ಒಂದೊಂದು ಕಡೆ ಒಂದೊಂದು ಹೇಳ್ತಾರೆ.
ಶೀತಗದ್ದೆ,
ಕಾನ್ಸೆಪ್ಟ್ ಏನಪ್ಪ ಅಂದರೆ, ಮಳೆ ಬಂದರೆ 15 ದಿನ ಆದರೂ ಅದು ಆರೋದೇ ಇಲ್ಲ, ನೀರು ನಿಂತ್ಕೊಂಡ್ಬಿಡುತ್ತೆ.
ನೀರು ನಿಲ್ಬಾರ್ದು,
ಪಕ್ಕದಲ್ಲಿ ನದಿ ಇರುತ್ತೆ, ಮಳೆ ಬಂದರೆ ಅದು ನದಿ ಜಾಸ್ತಿ ಹೈಟಿಗೆ ಬಂದಾಗ ನಮ್ಮದೆಲ್ಲ ಹೊಲ ತುಂಬ್ಕೊಂಡ್ಬಿಡುತ್ತೆ.
ತುಂಬಿಕೊಳ್ಳುತ್ತೆ.
ಅಂಥ ಜಮೀನಲ್ಲಿ ಖಂಡಿತ ಮಾಡಬೇಡಿ. ಆಮೇಲೆ ಹೋದ ವರ್ಷ ಏನು ಬೆಳೆದಿದ್ರು ಅನ್ನೋದು ನೀವು ತಿಳ್ಕೊಬೇಕು. ಹೋದ ಮಳೆಯಲ್ಲಿ ನೀರು ನಿಂತ್ಕೊಂತ ಅನ್ನೋದು ತಿಳ್ಕೊಬೇಕು. ಮಳೆಗಾಲದಲ್ಲಿ ಚೆನ್ನಾಗಿ ಇಲ್ಲಿ ನೋಡಿ, ಈ ಜಮೀನು ಎಷ್ಟು ಮಳೆ ಬಂದರೂ ನೀರು ನಿಂತ್ಕೊಳಲ್ಲ, ನೆಕ್ಸ್ಟ್ ಡೇ ಫುಲ್ ಡ್ರೈ.
ಯಾಕಂದರೆ ಭೂಮಿ ಫಲವತ್ತತೆ, ಎಲ್ಲಿ ಫಲವತ್ತತೆ ಇದೆ ಅಲ್ಲಿ ಯಾವುದೇ ಕಾರಣಕ್ಕೂ ಮಳೆಯಲ್ಲಿ ನೀರು ನಿಂತ್ಕೊಳಲ್ಲ.
ಎಲ್ಲ ಕೂಡ್ಕೊಳ್ಳುತ್ತೆ.
ನೀರು ಮಳೆ ಬಂದಿದ್ದು ಒಂದು ವಾರ ಆದರೂ ನೀರು ನಿಂತ್ಕೊಂಡಿದೆ ಅಂದರೆ ಅಂಥ ಜಮೀನು ಫಸ್ಟು ಮಾಡಬೇಡಿ.
ಆಮೇಲೆ ಗದ್ದೆ ಮಾಡೋದ್ರಲ್ಲಿ ಇದೊಂದು ಪ್ರಾಬ್ಲಮ್ ಆಗ್ತದೆ.
ಲೀಸಿಗೆ ತೊಗೊಂಡವ್ರು ಹೇಳ್ತಾ ಇದ್ದೀನಿ.
ಈಗ ನಾನು ಒಂದು 10 ಎಕರೆ 200 ಎಕರೆ ಗದ್ದೆ ಇದ್ದು ಮಧ್ಯದಲ್ಲೆಲ್ಲ ನಾನು ಬಾಳೆ ಮಾಡ್ತೀನಿ ಅಂದರೆ ಕಾಲು ನೀರು ಬಂದೇ ಬರ್ತದೆ, ವಸ್ತಿ ಆಗೇ ಆಗ್ತದೆ.
ಅವ್ರು ನೀರು ತುಂಬ್ಕೊಂಡಿದ್ದು ನಿಮ್ಗೆ ಬರುತ್ತೆ. ಸೊ ಅಂಥ ಜಾಗ ಮಾಡಬೇಡಿ.
ಮತ್ತು ಫ್ಲಡ್
ಆಮೇಲೆ
ಮತ್ತು
ಇರಿಗೇಷನ್ದು ಮಾಡ್ಬೋದಾ?
ಫ್ಲಡ್ ಇರಿಗೇಷನ್ ನಾವು ಟೈಅಪ್ ಮಾಡ್ಕೊಳಲ್ಲ. ಯಾರು ನೀರು ಹಾಯಿಸ್ತಾರೆ ನಾವು ಅವ್ರನ್ನ ಟೈಅಪ್ ಮಾಡ್ಕೊಳಲ್ಲ.
ಹಾಂ,
ಯಾಕಂದರೆ ನೀರು ಹಾಯಿಸೋದ್ರಲ್ಲಿ ತುಂಬ ಪ್ರಾಬ್ಲಮ್ಮು.
ಚಾನಲ್ ಇರುವಂಥ ನೀರಲ್ಲಿ
ಆಮೇಲೆ ನೀರು ಬರೋ ನೀರೇ ಕಚಡ ನೀರು. ಯಾಕಂದರೆ ಎಲ್ಲ ಕಡೆ ಇವಾಗ ಕೆಮಿಕಲ್ ಹಾಕಿ ಎಲ್ಲ ಮೋರಿ ನೀರು ಮಿಕ್ಸ್ ಆಗಿದೆ, ಎಲ್ಲ ಥರ ಮಿಕ್ಸಿಂಗ್ ಆಗಿರೋ ಬಂದಿರೋದು. ಸೊ ನಾವಿಲ್ಲಿ 100% ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಾ ಇರೋದ್ರಿಂದ ಡ್ರಿಪ್ ಇರೋರು, ಆಮೇಲೆ ಲೀಸ್ಗೆ ಹಾಕೊಂಡವರು 5 ಎಕರೆ ಮಾಡ್ತಾಯಿನಿ ಒಂದೇ ಬೋರ್ ಇದೆ ಅಂದರೆ ಖಂಡಿತ ಆಗಲ್ಲ.
ಡ್ರಿಪ್ ಯಾರ್ದಿರುತ್ತೋ ಅಥವಾ ಸ್ಪ್ರಿಂಕ್ಲರು.
ನೀರು ಬೇಕು,
ಒಂದು ಬೋರು 2 ಇಂಚು ಬೇಸಿಗೆಗಾಲದಲ್ಲಿ ಕಂಟಿನ್ಯೂಸ್ ಆಗಿ ನೀರು ಹೊಡಿತಾ ಇದ್ದರೆ 3 ಎಕರೆ ಮಾಡ್ಬೋದು ಒಂದು ಬೋರು ಚೆನ್ನಾಗಿದ್ರೆ. ಸೊ ಕಪ್ಪು ಮಣ್ಣು ಮಾಡ್ಬೋದಾ ಅಂತ ಒಂದು ಪ್ರಶ್ನೆ ಇರ್ಬೋದು. ಕಪ್ಪು ಮಣ್ಣಲ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಕಪ್ಪು ಮಣ್ಣು ಸ್ವಲ್ಪ ವಸ್ತಿ ಜಾಸ್ತಿ, ನೀರು ಬಂದರೆ ಓಡಾಡೋಕ್ಕಾಗಲ್ಲ ಮಳೆಗಾಲದಲ್ಲಿ. ಬಟ್ ಅದು ಒಂದು ಕ್ಯಾಟಗರಿ ಮಣ್ಣು, ತುಂಬ ಚೆನ್ನಾಗಿರೋ ಮಣ್ಣು. ಅದರಲ್ಲೂ ಬಾಳೆ ಫಸ್ಟ್ ಕ್ಲಾಸಾಗಿ ಬೆಳೆದಿರೋರು ಇದ್ದಾರೆ.
ಆಮೇಲೆ ಮರಳು ಭೂಮಿನಲ್ಲಿ ಸರ್
ಮರಳು ಭೂಮಿ ಸ್ವಲ್ಪ ಅವಾಯ್ಡ್ ಮಾಡಿ, ಯಾಕಂದರೆ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಸ್ವಲ್ಪ ಮರಳು ಭೂಮಿಲಿ ಒಳ್ಳೆ ಬಾಳೆ ಬೆಳೆಯೋಕ್ಕಾಗ್ತಾಯಿಲ್ಲ ಎಷ್ಟೊಂದು ಜನಕ್ಕೆ.
ನೀರು
ಎಷ್ಟೊಂದು ಜನ ಸ್ವಲ್ಪ ಜನ ಬೆಳೆದಿದ್ದಾರೆ, ಸ್ವಲ್ಪ ಜನ ಬೆಳೆದಿಲ್ಲ. ನಾವು ನೋಡಿ ಸ್ವಂತ ಜಮೀನಿರೋರು ನಮ್ಮ ಅಪ್ಪ ಅಮ್ಮ ಚೇಂಜ್ ಮಾಡೋಕ್ಕಾಗಲ್ಲ, ನಮ್ಮ ಅಣ್ಣ ತಮ್ಮನ ಚೇಂಜ್ ಮಾಡೋಕ್ಕಾಗಲ್ಲ.
ಮಾಡಲೇಬೇಕು, ಮಾಡಲೇಬೇಕು.
ಅದು
ನಾವು ಸ್ಕೂಲ್
ಭೂಮಿ ಫಲವತ್ತತೆ
ನೀರನ್ನು
ಬೇಕಾದ್ರೆ ಚೆನ್ನಾಗಿರೋ ಸ್ಕೂಲ್ಗೆ ಹೋಗ್ಬೋದು.
ಮಾಡ್ಕೊಂಡು
ಅಲ್ಲ, ನೀರನ್ನು ಜಾಸ್ತಿ ಕೊಡುತ್ತೆ ಅದು.
ಹಂಗೆ ನಾನು ಹೇಳೋದು ಸ್ವಂತ ಜಮೀನಿರೋರು ಮಾರ್ಬಿಟ್ಟು ಬೇರೆಯವ್ರಿಗೆ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ.
ಮಾಡಿ,
ಮಾಡಿ.
ಲೀಸಿಗೆ ಹಾಕೊಂಡವರು ಇಂಥ ಭೂಮಿ ಬಿಟ್ಟು ಚೆನ್ನಾಗಿರೋ ಭೂಮಿ ನೋಡಿ.
ಅಂಥ ಭೂಮಿ ಮಾಡ್ಕೋಬೇಡಿ.
ಯಾಕಂದರೆ ಸ್ವಂತ ಭೂಮಿ ಇರೋರು ಅದೇನು ಭೂಮಿ ಇದೆಯೋ ಫಲವತ್ತತೆ ನಮ್ಮ ಪದ್ಧತಿ ಮಾಡ್ಕೊಂಡು ಮಾಡಿ. ನಮ್ಮ ಟೈಅಪ್ ಮಾಡ್ಕೊತಾ ಇರೋ ಜನಕ್ಕೆ ನಾನು ಹೇಳ್ತಾ ಇರೋದು, ಈ ಥರ ಭೂಮಿನ ಅವಾಯ್ಡ್ ಮಾಡಿ ಇನ್ನು ಚೆನ್ನಾಗಿರೋ ಭೂಮಿ ನೋಡಿ. ಯಾಕಂದರೆ ನೀವು ದುಡ್ಡು ಕೊಟ್ಟು 30,000 35,000 ನಡೀತಾ ಇದೆ ನಮ್ಮ ಕಡೆ. ಸೊ ಅಷ್ಟು ನೀವು ದುಡ್ಡು ಕೊಟ್ಟು ಟೈಅಪ್ ಮಾಡೋವಾಗ ಒಳ್ಳೆ ಭೂಮಿ ನೋಡಿ. ಆಮೇಲೆ ಬಾಳೆ ಬೆಳೆದಿರೋರು ನೀವು ಪ್ರಶ್ನೆ ಕೇಳ್ತಾ ಇದ್ರಿ, ಆಲ್ರೆಡಿ ಬಾಳೆ ಬೆಳೆದಿರೋರು ಬೆಳಿಬೋದಾ ಅಂತ ನೋಡಿ.
ಇದು ಎಷ್ಟು ವರ್ಷದ ಮೇಲೆ ಬೆಳಿಬೇಕು?
ಆದಷ್ಟು ಅವಾಯ್ಡ್ ಮಾಡಿ. ಯಾಕಂದರೆ ಒಂದೇ ಫ್ಯಾಮಿಲಿ ಕಂಟಿನ್ಯೂಸ್ ಆಗಿ ಟೊಮೆಟೊ ಹಾಕಿರೋ ಕಡೆನೇ ಕಂಟಿನ್ಯೂಸ್ ಆಗಿ ಟೊಮೆಟೊ ಹಾಕ್ತಿದ್ರೆ ಬರಲ್ಲ, ಕೋಸು ಹಾಕ್ತಾ ಇರೋ ಕಡೆ ಕಂಟಿನ್ಯೂಸ್ ಆಗಿ ಕೋಸು ಹಾಕಿದ್ರೆ ಬರಲ್ಲ.
ಎಷ್ಟು ವರ್ಷ ಗ್ಯಾಪ್ ಕೊಡಬೇಕು ಸರ್?
ಹಂಗೆ ಬಾಳೆ ಹಾಕಿರೋರು ಕೆಮಿಕಲಲ್ಲಿ ಮಾಡಿರೋರು ಅಟ್ಲೀಸ್ಟ್ 2 ಸತಿ ಹಸಳೆ ಗೊಬ್ಬರ ಮಾಡಿದ್ಮೇಲೆ ಮಾಡ್ಬೋದು.
2 ವರ್ಷ ಆಗಿ, 1
ಸಗಣಿ
ಒಂದು ವರ್ಷದಲ್ಲೇ 2 ಸತಿ ಮಾಡಿದ್ರು ಆಗುತ್ತೆ.
ವರ್ಷದ ಮೇಲೆ.
ಬಟ್ ಈ ವರ್ಷ ಇವಾಗ ಟೈಮ್ ಇರೋದು, ಇವಾಗೆ ಮಾರ್ಚಲ್ಲೇ ಒಂದು ಸತಿ ನೀವು ಅಲಸಂದೆ ಏನಾದ್ರು ಹಾಕ್ಬಿಟ್ಟು 45 ದಿನ ಆದಮೇಲೆ ಅಲಸಂದೆ ಕಟ್ಟಿಂಗ್ ಮಾಡಿ,
ಕಾಂಪೋಸ್ಟ್
ಆಮೇಲೆ ಚಂಬೆ
ಆಮೇಲೆ ಜೂನು ಜುಲೈಯಲ್ಲಿ ನೀವು ಸೆಣಬು ಹಾಕಿ ಡೈಂಚ್ ಹಾಕಂಗಿದ್ರೆ ಮಾಡ್ಬೋದು.
ಬರುತ್ತೆ.
ಇನ್ನೇನಾದ್ರು ಪ್ರಶ್ನೆ ಇದೆಯಾ ಸರ್?
ಇಷ್ಟೇ ಸರ್.
ಇನ್ಯಾವ ಥರ ಭೂಮಿ?
ಅದೇ ಇನ್ನು ತೋಟಗಳು ಎಲ್ಲ ತೋಟಗಳು ಮಿಕ್ಸು ಏನಿಲ್ಲ, ಖಾಲಿ ಭೂಮಿನಲ್ಲಿ.
ಸೊ ಹೆಚ್ಚು ಕಮ್ಮಿ ನೋಡಿ ಚೆನ್ನಾಗಿ ಕಾರ್ಬನ್ ಕಂಟೆಂಟ್ ಇರೋ ಅಂಥದ್ದು.
ಆದರೆ ನಾವು ಖಾಲಿ ಭೂಮಿನಲ್ಲಿ ಜಾಸ್ತಿ ಇದಕ್ಕೆ ಒತ್ತು ಕೊಡ್ತಾ ಇದ್ದೀವಿ ಈಗ ನಾವು ಟೈಅಪ್ಗೆ ಮೇಯ್ನು.
ಹಾಂ, ಜಾಸ್ತಿ ನಾವು ಟೈಅಪ್ಗೆ ಓಪನ್ ಫೀಲ್ಡ್ ಇರೋ ಅಂಥದ್ದು.
ಓಪನ್ ಫೀಲ್ಡು
ಈ ತರಕಾರಿ ಮಾಡಿರಲಿ, ಜಾಸ್ತಿ ಕೆಮಿಕಲ್ ಹಾಕಿ ಹಾಕಿ ಹಾಳಾಗಿರುತ್ತೆ. ಸೊ ಹಾಗಾಗಿ ನೀವು ಲೀಸ್ ತೊಗೊಳೋವಾಗ ಸ್ವಂತ ಜಮೀನಿರೋರು, ನಾವು ಆದಷ್ಟು ಮಾರ್ಚಲ್ಲೇ ಸ್ವಂತ ಜಮೀನಿರೋರು ಮಾರ್ಚಲ್ಲೇ ಒಂದು ಸತಿ ನಾವು ಫಲವತ್ತು ಮಾಡಿಕೊಂಡು ಜೂನ್ ಜುಲೈಯಲ್ಲೂ ಇನ್ನೊಂದು ಸತಿ ಫಲವತ್ತು ಮಾಡ್ಕೊತೀನಿ ಅಂದರೆ ಒಳ್ಳೆ ಕೆಲಸ.
ಲೀಸವ್ರಿಗೆ.
ಸೊ ಇಷ್ಟೆಲ್ಲ ಇದೆ. ನೀವು ಮಣ್ಣು ತುಂಬ ಇಂಪಾರ್ಟೆಂಟು, ಭೂಮಿ ಹಿಸ್ಟ್ರಿ ತುಂಬ ಇಂಪಾರ್ಟೆಂಟು, ಏನು ಬೆಳೆದಿದ್ರು, ಯಾವ ಥರ ಮಳೆಗಾಲದಲ್ಲಿ ಏನಾಗುತ್ತೆ, ಬೋರು ತುಂಬ ಇಂಪಾರ್ಟೆಂಟು. ಒಂದು ಬೋರಲ್ಲಿ 2 ಇಂಚಿದ್ರೆ 3 ಎಕರೆ ಖಂಡಿತ ಮಾಡ್ಬೋದು. ಬೇಸಿಗೆಗಾಲದಲ್ಲಿ ನೀರು ಚೆನ್ನಾಗಿರಬೇಕು, ಅದು ನೀವು ಕೇಳಿಬಿಟ್ಟು ಲೀಸಿಗೆ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನೇ ಮಾಹಿತಿ ಬೇಕಂದರೂ ಫೋನ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಥರ ವೀಡಿಯೋ ಇದೆ, ಎಲ್ಲ ಥರ ಮಾಹಿತಿ ಇದೆ. ಧನ್ಯವಾದ, ನಮಸ್ಕಾರ.
ನಮಸ್ಕಾರ.